ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಉದ್ದೇಶಿಸಿರುವ ಚಾಲಕರ ವಿರೋಧಿಯಾದ ಹಿಟ್ ಅಂಡ್ ರನ್ ಕಾಯ್ದೆಯ ವಿರುದ್ಧ ಜನವರಿ ಹದಿನೇಳರಂದು ಲಾರಿ ಮಾಲೀಕರ ಒಕ್ಕೂಟದಿಂದ ಮುಷ್ಕರ ನಡೆಸಲಾಗುತ್ತದೆ ಎಂದು Hubballi Dharwad Goods Transports and Lorry Owners ಅಸೋಸಿಯೇಷನ್ನ ರವೀಂದ್ರ ಬೆಳಮಕರ್ ತಿಳಿಸಿದರು. ಹುಬ್ಬಳ್ಳಿಯಲ್ಲಿ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಕಾಯ್ದೆಯಿಂದ ಕೇವಲ ಲಾರಿ ಮಾಲೀಕರಿಗೆ ಮಾತ್ರವಲ್ಲ, ಎಲ್ಲ ವಾಹನ ಸವಾರರಿಗೂ ತೊಂದರೆಯಾಗಲಿದೆ. ನಾಗರಿಕ ಸುರಕ್ಷತಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧೇಯಕ ವಾಹನ ಚಾಲಕರಿಗೆ ಮಾರಕವಾಗಿದೆ. ಈಗಾಗಲೇ ವಾಹನ ಚಾಲಕರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಕಾಯ್ದೆ ಜಾರಿಯಾದರೆ ಮತ್ತಷ್ಟು ಸಮಸ್ಯೆಯಾಗಲಿದೆ. ಹೀಗಾಗಿ ಈ ವಿಧೇಯಕವನ್ನು ಕೂಡಲೇ ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿದರು.
ಜೈಲು ಶಿಕ್ಷೆ, ಏಳು ಲಕ್ಷ ರೂಪಾಯಿ ದಂಡ. ಇದು ಜಾಮೀನು ಇರುತ್ತೆ. ಈ ಕರಾಳ ಶಾಸನದ ವಿರುದ್ಧ ಕೇಂದ್ರ ಸರ್ಕಾರಕ್ಕೆ ನಾವು ಇದು ಅವೈಜ್ಞಾನಿಕವಾಗಿ ಆಗಿರ್ತದೆ. ಈ ಶಾಸನ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇದಕ್ಕೆ ನಮ್ಮ ಪ್ರತಿಯೊಬ್ಬರಿಗೂ ಟೂ ವೀಲರಿಂದ ಹಿಡ್ಕೊಂಡು ತ್ರೀ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಟ್ಯಾಕ್ಸಿ ಚಾಲಕನೇ ಇರ್ಬೋದು, ಅಥವಾ ಬಸ್ ಚಾಲಕನೇ ಆಗಿರ್ಬೋದು, ಅಥವಾ ಕಮಿಷನರ್ ಗಾಡಿ ಹೊಡೆಯುವಂಥ ಡ್ರೈವರೇ ಇರ್ಬೋದು, ಈ ಶಾಸನ ಎಲ್ಲರಿಗೂ ಅನ್ವಯ ಆಗ್ತದೆ. ಈ ಶಾಸನವನ್ನು ಮಾಡುವಾಗ ಕೂಲಂಕುಷವಾಗಿ ವಿಚಾರ ವಿನಿಮಯಗಳನ್ನು ಮಾಡಿಲ್ಲ ಇವರು ಯಾವುದು. ಇದನ್ನು ದೀರ್ಘವಾಗಿ ತಮ್ಮದೇ ಆದ ವಿಚಾರದಲ್ಲಿ ತೆಗೆದುಕೊಂಡಿದ್ದಾರೆ ನಿರ್ಧಾರವನ್ನು. ಯಾಕಂದ್ರೆ ಜನಸಾಮಾನ್ಯರಿಗೆ ಇಂಥ ದೊಡ್ಡ ಹೊರೆ ಯಾರಿಗೂ ಆಗುವುದಿಲ್ಲ. ಏಳು ಲಕ್ಷ ರೂಪಾಯಿ ದಂಡ ಅಂದರೆ ಇದು ಲಕ್ಷಗಟ್ಟಲೆ ದಂಡ ಕಟ್ಟುವಂತಹ ಇದು ಅಲ್ಲ. ಆದರೆ ಕಾನೂನಿನ ಚೌಕಟ್ಟು ಇರಬೇಕು, ಆದರೆ ಇತಿಮಿತಿಯೊಳಗೆ ಮಾಡಬೇಕು. ಮೊದಲು ತ್ರೀ not four ಎದಲ್ಲಿ ಈ ರೀತಿ ದಂಡಗಳು ಇರಲಿಲ್ಲ. Three nought four A hit and run ಆಗಿದ್ದರೂ ಸುಧಾನು ಅದರಲ್ಲಿ ಸರ್ಕಾರದ ಸಡಿಲಿಕೆ ಇತ್ತು. ಇವು.
ಸುದ್ದಿಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ವಾಸು ಕೋನ್ರಟಿ, ಪ್ರಕಾಶ್ ರಾಯ್ಕರ್, ಸಮೀರ್ ಫಿರ್ಜಾದೆ, ಮಹಾವೀರ್ ಯಶೇ ರಿಟೇಕ್ ಮಹಾವೀರ್ ಯರೇಶಿಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.